ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ S S L C Hindi ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮುಂದೆ ಬರ್ತಕ್ಕಂಥ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕಾಗಿ ಈಗಾಗಲೇ ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥ ನಾಲ್ಕು ಸೆಟ್ ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಈಗಾಗಲೇ ಆಗಿರ್ತಕ್ಕಂಥ ಎಸ್ ಪ್ರಿಪ್ರೇಟರಿ ಒನ್ ಕ್ವಶನ್ ಪೇಪರ್ದು ಏನು ಮಾಡಿದ್ದೀನಿ, ಯೂನಿಟ್ ವೈಸು ಪಾಠ ವೈಸು ಪ್ರಶ್ನೆಗಳನ್ನ ಸೆಟ್ ಮಾಡಿ ಕೊಟ್ಟಿದ್ದೀನಿ. ಏಕೆಂದರೆ ಇವೇ ಪ್ರಶ್ನೆಗಳು ಪದೇ ಪದೇ ಬರ್ತಾ ಇದ್ದಾವೆ. ಸೊ ಖಂಡಿತವಾಗಿ ಪಾಠ ವೈಸು ಇಷ್ಟು ಪ್ರಶ್ನೆಗಳನ್ನ ನೋಡ್ಕೊಂಡು ಹೋದರೆ ಸಾಕು, ಖಂಡಿತವಾಗಿ ಪಾಸ್ ಆಗ್ತೀರಿ. ಸೊ ಇವತ್ತು ಮಾತೃಭೂಮಿ ಮತ್ತು ಕಾಶ್ಮೀರಿ ಸೇಬ್ ಪಾಠದಲ್ಲಿರ್ತಕ್ಕಂಥ model question paper key answer ಜೊತೆಗೆ ಈ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ ಎಕ್ಸಾಮ್ ಪ್ರಶ್ನೆಗಳನ್ನ ಒಟ್ಟಿಗೆ ತಂದಿದ್ದೀನಿ. ಇದೇ ಥರದ ಎಲ್ಲ ವಿಷಯಗಳಲ್ಲಿ ಬರ್ತಾ ಇದ್ದಾವೆ. ಜಸ್ಟ್ ಅವುಗಳನ್ನು ನೋಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟ್ ನಿಮಗೆ ಗೊತ್ತಿರಲಿ, ಮಾತೃಭೂಮಿಗೆ ಕೇವಲ ಮೂರು ಅಂಕದ ಒಂದು ಪ್ರಶ್ನೆ ಮಾತ್ರ ವೇಟೇಜ್ ಇದೆ. ಸೊ ಮಾಡೆಲ್ ಕ್ವಶನ್ ಪೇಪರ್ ಒಂದರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ, ಕವಿ ಮಾತೃಭೂಮಿ ಕವಿತಾ ಮೇ ಪ್ರಾಕೃತಿಕ ಸಮೃದ್ಧಿ ಕಾ ವರ್ಣನ್ ಕೈಸೆ ಕರ್ತೆ ಹೈ ಅಂತ ಕೇಳಿದ್ದಾರೆ. ಮಾತೃಭೂಮಿ ಕಾ ಪ್ರಕೃತಿ ಸೌಂದರ್ಯ ಅತ್ಯಂತ ಸುಂದರ ಹೈ, ಮಾತೃಭೂಮಿ ಕೆ ಖೇತ ಹರೆ ಭರೆ ಹೈ, ಮಾತೃಭೂಮಿ ಕೆ ವನ ಉಪವನ ಫಲ ಫೂಲೋं ಸೆ ಭರೆ ಹೈ, ಮಾತೃಭೂಮಿ ಕೆ ಅಂದರ್ ಅಪಾರ ಖನಿಜ ಸಂಪದ ಹೈ ಅಂತ ಬರೆದ್ರೆ ಸಾಕು. ಇದು ಆನ್ಸರ್ ಭಾಳ ಈಸಿ ಅದ. ಸೊ ಇದನ್ನು ಪ್ರಿಪೇರ್ ಮಾಡಿಕೊಡ್ರಿ, ನೆಕ್ಸ್ಟ್ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ಗೆ ಯೂಸ್ ಆಗ್ತದೆ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿನೂ ಕೂಡ ಸೇಮ್ ಕ್ವಶನ್ನೇ ಕೇಳಿದರೆ ಪ್ರಾಕೃತಿಕ ಸಮೃದ್ಧಿ ಇತ್ತು, ಪ್ರಾಕೃತಿಕ ಸೌಂದರ್ಯ ಇದೆ. ಸೇಮ್ ಆನ್ಸರನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಾಗಿತ್ತು. ಇದು ಕೂಡ ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿನೇ ಈ ಪ್ರಾಕೃತಿಕ ಸೌಂದರ್ಯವನ್ನೇ ಕೇಳಿರ್ತಕ್ಕಂಥ ಪ್ರಶ್ನೆ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಮೂರಲ್ಲಿ ಬಂದಾಗ ಮತ್ತೆ ಅದೇ ಪ್ರಶ್ನೆ ಕೇಳಿದ್ದಾರೆ, ಪ್ರಕೃತಿ ಸೌಂದರ್ಯಕ ವರ್ಣನ್ ಅಂತ ಕೇಳಿದರು. ಸೇಮ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಇತ್ತು. ಇನ್ನು ಲಾಸ್ಟ್ ನಿಮಗೆ ಮಾಡೆಲ್ ಫೋರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಕವಿನೇ ಮಾತೃಭೂಮಿ ಕಿ ಪ್ರಾಕೃತಿಕ ವಿಶೇಷತಾओं का ವರ್ಣನ್ ಕೈಸೆ ಕಿಯಾ ಹೇ ಬತಾಯೇ ಅಂತ ಕೇಳಿದರು. ಪ್ರಾಕೃತಿಕ ವಿಶೇಷತಾ ಕಾ ವರ್ಣನ್ ಅಂತ ಇಲ್ಲಿನೂ ಕೂಡ ಕೇಳಿದ್ದಾರೆ. ಸೇಮ್ ಅದೇ ಉತ್ತರ ಏನಾಗಿತ್ತಪ್ಪ ಅಂದರೆ ಇತ್ತು. ಒಟ್ಟಾರೆ ನಾಲ್ಕು ಒಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ ಸೊ ಪ್ರಾಕೃತಿಕ ಸೌಂದರ್ಯ, ಪ್ರಕೃತಿ ಸೌಂದರ್ಯ ಪ್ರಶ್ನೆ ಏನಾಗದಪ್ಪ ಅಂದರೆ ನಿಮಗೆ ಭಾಳ ರಿಪೀಟ್ ಆಗದ. ಸೊ ಇದನ್ನು ಕೂಡ ನಿಮ್ಗೆ ಏನು ಮಾಡಿದರು, ಎಸ್ ಪ್ರಿಪ್ರೇಟರಿ ಒನ್ಗೂ ಕೂಡ ಅದೇ ಕೇಳಿರ್ತಕ್ಕಂಥ ಪ್ರಶ್ನೆ ಇತ್ತು. ಏನು, ಕವಿತಾ ಕೆ ಆಧಾರ್ ಪರ್ ಮಾತೃಭೂಮಿ ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೆ ಅಂತಕ್ಕದ್ದನ್ನು ಅದೇ ಪ್ರಶ್ನೆ ನಿಮ್ಗೆ ಏನು ಮಾಡಿದ್ರಪ್ಪ ಅಂದರೆ ಕೇಳಿದರು. ಹಾಗಾದ್ರೆ ಮಾಡೆಲ್ ಕ್ವಶನ್ ಪೇಪರ್ ಟೂಗೆ ಬರ್ತಕ್ಕಂಥ ಪ್ರಶ್ನೆ ಇಲ್ಲೇ ಬಂತು. ಯಾವುದು? ಪ್ರಾಕೃತಿಕ ವಿಶೇಷತೆ ಬರ್ಬೋದು, ಓಕೆನಾ. ಇದು ಬರ್ ಅಂದರೆ ಪ್ರಾಕೃತಿಕ ವಿಶೇಷತೆ ಅಂತಂದರೆ ಇದು ಪ್ರಕೃತಿ ಸೌಂದರ್ಯ. ಇದು ಬಿಟ್ಟು ಏನು ಬರ್ಬೋದು? ಮಾತೃಭೂಮಿ ಕಿ ವಿಶೇಷತೆ ಬರ್ಬೋದು, ಓಕೆ. ಅಥವಾ ಮಾತೃಭೂಮಿಯ ಸ್ವರೂಪ ಅಂತಕ್ಕಂಥ ಪ್ರಶ್ನೆ ಏನಾಗ್ಬೋದಪ್ಪ ಅಂದರೆ ಸೆಕೆಂಡ್ ಪ್ರೆಪ್ಗೆ, ಸೆಕೆಂಡ್ ಪ್ರಿಪ್ರೇಟ್ರಿಗೆ ಬರ್ಬೋದು. ಇವೆರಡೂ ಕೂಡ ಫಿಕ್ಸ್ ನಿಮಗೆ ಮೂರು ಅಂಕಗಳಿಗೆ ತಂದು ಕೊಡ್ತಕ್ಕಂಥ ಒಂದು ಪ್ರಶ್ನೆ. ಇನ್ನು ನೋಡೋಣ ಎರಡನೇ ಪಾಠ ಕಾಶ್ಮೀರಿ ಸೇಬ್. ಇಲ್ಲಿ ನಿಮಗೆ ಏನು ಮಾಡ್ತದಪ್ಪ ಅಂದ್ರೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಟೋಟಲ್ ಇಲ್ಲಿಂದ ಟೂ ಕ್ವಶನ್ಸ್ ಬರ್ತವೆ, ತ್ರೀ ಮಾರ್ಕ್ಗೆ ಬರ್ತಕ್ಕಂಥ ಪ್ರಶ್ನೆ, ಓಕೆನಾ. ಇದು ಕೂಡ ನಿಮಗೆ ಗೊತ್ತಿರಲಿ. ನೋಡೋಣ ಫಸ್ಟ್ ಪ್ರಿಪ್ರೇಟ್ರಲ್ಲಿ ಏನು ಕೇಳಿದ್ದಾರೆ. ಫಸ್ಟ್ ಮಾಡೆಲ್ ಕ್ವಶನ್ ಪೇಪರ್ ಒಂದು ಅನುರೂಪದ ಕೇಳಿದ್ರು, ಕಾಶ್ಮೀರಿ ಸೇಬ್ ಬೇಚನೆ ವಾಲಾ ಬೇ ಇಮಾನ್ ರೇವಡಿಯಾ ಬೇಚನೆ ವಾಲಾ ಡ್ಯಾಶ್ ಅಂತ ಕೇಳಿದ್ದಾರೆ.
ಸೊ ಕಾಶ್ಮೀರಿ ಸೇಬ್ ಮಾರ್ತಕ್ಕಂಥವನು ಬೇ ಇಮಾನ್ ಆದರೆ ರೇವಡಿಯ ಮಾರ್ತಕ್ಕಂಥವನು ಯಾರಪ್ಪ ಅಂತಂದರೆ ಇಮಾನದಾರ್ is the right answer. ಓಕೆನಾ? ಟೂ ಮಾರ್ಕ್ಗೆ ಕ್ವಶನ್ ಇತ್ತು. ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ಏನು ಹೇಳಿದ? ಬಾಬೂಜಿ ಬಡೆ ಮಜೆದಾರ್ ಸೇಬ್ ಆಯೆ ಹೈ ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅಂತಕ್ಕಂಥದ್ದು ಇದು ಎರಡು ಅಂಕಕ್ಕೆ ಬಂದಿರತಕ್ಕಂಥ ಪ್ರಶ್ನೆ ಇತ್ತು. ಮುಂದೆ ನೋಡೋಣ ಮಾಡೆಲ್ ಕ್ವಶನ್ ಪೇಪರ್ ಟೂದಲ್ಲಿ ಇಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಬಂದಿದೆ. ಸ್ವಾದ ಮೇ ಸೇಬ್ ಕಿಸಸೆ ಬಡ್ಕರ್ ನಹಿ ಹೇ ಅಂತ ಕೇಳಿದರು. ಸೊ the answer is ಸ್ವಾದ್ ಮೇ ಸೇಬ್ ಆಮ್ ಸೆ ಬಡ್ಕರ್ ನಹಿ ಅಂತಕ್ಕಂಥದ್ದು ಒನ್ ಮಾರ್ಕರ್ ಕ್ವಶನ್. ಟೂ ಮಾರ್ಕರಲ್ಲಿ ಕಾಶ್ಮೀರಿ ಸೇಬ್ ಪಾಠ ಕಾ ಆಶಯ ಬತಾಯಿಯೇ ಅಂತ ಕೇಳಿದ್ದಾರೆ. ಏನಿದೆ? बाजार में होने वाली धोखेबाजी पर प्रकाश डाला गया है। खरीदारी करते समय हमें सावधान रहना चाहिए, नहीं तो धोखा खाने की संभावना होती है ಅಂತಕ್ಕಂಥದ್ದು ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ಪ್ರಶ್ನೆ ಇತ್ತು. ಥರ್ಡ್ ಮಾಡೆಲಲ್ಲಿ ಇರ್ತದೆ ನಾಗ್ಪುರ್ ಸಂತ್ರ ಕಾಶ್ಮೀರ್ ಡ್ಯಾಶ್ ಅಂತ ಇದೆ. ಸೊ the answer is seb ಅಂತಕ್ಕಂಥದ್ದು. ಇನ್ನು ಟೂ ಮಾರ್ಕಿಗೆ ಏನು ಕೇಳಿದ್ರೆ ಅಂದರೆ ಕಾಶ್ಮೀರಿ ಸೇಬ್ ಪಾಠ ಮೇ ಲೇಖಕ್ ಪಾಠಕೋ ಕೋ ಕ್ಯಾ ಚೇತಾವನಿ ದೇತೆ ಹೈ ಅಂತಕ್ಕದ್ದನ್ನು ಕೇಳಿದ್ದಾರೆ. ಆನ್ಸರ್ is लेखक पाठकों को खरीदारी करते समय सावधानी बरतने की तथा बाजार में होने वाली धोखेबाजी से बचने की चेतावनी देते हैं ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇನ್ನು ಫೋರ್ತ್ ಮಾಡೆಲ್ ಕ್ವಶನ್ ಪೇಪರಲ್ಲಿ ಲೇಖಕ ಜಿ ಕ್ಯೂ ಲಲಚಾಯ ಅಂತ ಕೇಳಿದ್ದಾರೆ. ಸೊ the answer is ಲೇಖಕ ಜಿ ರಂಗದಾರ್ ಸೇಬ್ ದೇಖಕರ ಲಲಚಾಯ. ಮತ್ತೆ ಟೂ ಮಾರ್ಕಲ್ಲಿ ಕಾಶ್ಮೀರಿ ಸೇಬ್ ಪಾಠದ್ದು ಸೀಕ್ ಆಶಯ ಸಂದೇಶ ಕೇಳಿದ್ದಾರೆ. ಸೇಮ್ ರಿಪೀಟೆಡ್ ಕ್ವಶನ್, ಖರೀದಾರಿ करते समय जागरूक रहना चाहिए, नहीं तो धोखा खाने की संभावना रहती है. ಬಟ್ ನಿಮಗೆ yes state level preparatory one question ಪೇಪರ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಮಾಡೆಲ್ ಕ್ವಶನ್ ಪೇಪರ್ ಮೂರರಿಂದ ರಿಪೀಟ್ ಮಾಡಿದರು. ನಾಗ್ಪುರ್ ಸಂತ್ರ ಆದರೆ ಕಾಶ್ಮೀರಿ ಏನು ಬರಿಬೇಕಾಗಿತ್ತು? ಸೇಬ್ ಅಂತಕ್ಕಂಥದ್ದನ್ನು ಬರಿಬೇಕಿತ್ತು. ಇನ್ನು ಟೂ ಮಾರ್ಕ್ಸ್ಗೆ ಸೇಮ್ ಕ್ವಶನ್ ಕೇಳಿದರು. ಇದು ಮಾಡೆಲ್ ಕ್ವಶನ್ ಪೇಪರ್ ಒನ್ನಲ್ಲಿ ರಿಪೀಟ್ ಮಾಡಿದ್ದಾರೆ. ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಏನು ಬರಿಬೋದಿತ್ತು? ಬಾಬೂಜಿ ಬಡೆ ಮಜೆದಾರ್ ಸೇಬ ಆಯೆ ಹೈ ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅಂತಕ್ಕಂಥದ್ದು ಆಗ್ತದೆ. ಹಾಗಾದ್ರೆ ಪ್ರೆಪ್ ಟೂಗೆ ಇಲ್ಲಿ ಬರ್ತಿರ್ತಕ್ಕಂಥ ಪ್ರಿಪ್ರೇಟರಿ ಟೂಗೆ ಪ್ರಶ್ನೆಗಳು ಯಾವುದು? ಸೊ ಫಸ್ಟ್ ಯಾವ್ದು ರಿಪೀಟ್ ಆಗ್ಬೋದು? ದುಕಾನ್ದಾರ್ನೆ ನೌಕರ್ ಸೆ ಕ್ಯಾ ಕಹಾ. ಓಕೆನಾ? ಅದು ಇಂಪಾರ್ಟೆಂಟ್ ಇದೆ. ದುಕಾನ್ದಾರ್ನೆ ನೌಕರ್ ಸೆ ಕ್ಯಾ ಕಹಾ ಇದನ್ನು ಚೆನ್ನಾಗಿ ನೀವೇನು ಮಾಡಿಯಪ್ಪ ಅಂತಂದರೆ ಪ್ರಿಪೇರಲ್ಲಿ ಪ್ರಿಪೇರ್ ಮಾಡ್ಕೊಂಡೋಗಿ. ಅಥವಾ ಎರಡನೇದು ಏನು ಬರ್ಬೋದು? ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೈ, ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೈ. ನೆಕ್ಸ್ಟ್ ಗಾಜರ್ ಔರ್ ಸೇಬ್, ಗಾಜರ್ ಯಾ ಸೇಬ್ ಎರಡೂ ಬರ್ಬೋದು. ಲೇಖಕ್ಕೆ ವಿಚಾರ ಅಂತಕ್ಕದ್ದನ್ನು ನಿಮಗೆ ಕೇಳ್ಬೋದು. ಲೇಖಕಕ್ಕೆ ವಿಚಾರ ಅಂತಕ್ಕದ್ದನ್ನು ನಿಮಗೆ ಕೇಳ್ಬೋದು. ಇಷ್ಟು ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಬೇಕು ಪ್ರಿಪ್ರೇಟ್ರಿ ಟೂಗೆ. ಓಕೆನಾ? ಸ್ವಲ್ಪ ಎಲ್ಲಿ ಬೇಕು ಕ್ವಶನ್ ಆನ್ಸರ್ಗಳನ್ನ ಚೆನ್ನಾಗಿ ನೋಡ್ಕೊಂಡೋಗಿ, ಅವುಗಳು ರಿಪೀಟ್ ಆಗ್ತಾ ಇದ್ದಾವೆ ಅಂತ ಹೇಳ್ತಾ ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ಚೆನ್ನಾಗಿರ್ತಕ್ಕಂಥ ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳು ನಿಮಗಾಗಿದ್ದಾವೆ. ಸೊ ಖಂಡಿತವಾಗಿ ಇದನ್ನು ತಾವೆಲ್ಲರೂ ಕೂಡ ಯೂಸ್ ಮಾಡಿಕೊಂಡು ಒಳ್ಳೆಯ ಅಂಕಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಗಳಿಸ್ಬೇಕು.
ನಮ್ಮೆಲ್ಲ ವಿಡಿಯೋಗಳನ್ನು ನೀವು ನೋಡಬೇಕಾದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C twenty twenty six model question paper key answer ಅಂತ ಇದೆ. ಅಲ್ಲಿ ಹೋದರೆ ನಿಮಗೆ ಪಾಸಿಂಗ್ ಪ್ಯಾಕೇಜ್ ಸಿಗ್ತವೆ, ಸ್ಕೋರಿಂಗ್ ಪ್ಯಾಕೇಜ್ ಸಿಗ್ತವೆ, ಎಲ್ಲ ವಿಡಿಯೋಗಳು ನಿಮಗಾಗಿದ್ದಾವೆ. ಸೊ ಮೇ ಬಿ ಏನು ಮಾಡಬೇಕಂದ್ರೆ ನೀವು ಫಸ್ಟಾಗಿ ನಮ್ಮ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಜಾಯ್ನ್ ಆಗೋದನ್ನು ಮಾತ್ರ ಮರಿದಿರಿ. ಸೊ ಅಲ್ಲಿ ನಾವು ನಿಮಗೆ ಫುಲ್ ಎಲ್ ಬಿ ಎ ಕ್ವಶನ್ಸ್ಗಳನ್ನೇ ಕೊಡ್ತಾ ಇದ್ದೀವಿ. ಈಗ ರೀಸೆಂಟಾಗಿರ್ತಕ್ಕಂಥ ಸೊ ನಿಮ್ಮ ಮಾರ್ಚ್ ಎಕ್ಸಾಮ್ ಟಾರ್ಗೆಟ್ ಮಾಡಿ ಏನು ಮಾಡ್ತಾ ಇದ್ದೀವಿ, ಪ್ರತಿ ಪಾಠದ over all L B S, so ಅಷ್ಟು ಎಲ್ಲ ರಿಪೀಟೆಡ್ ಮಾಡ್ತಕ್ಕಂಥ ನಿಮಗೆ ಯೂಸ್ ಆಗ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಸೊ ಖಂಡಿತವಾಗಿ ಅದನ್ನು ಕೂಡ ನೋಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ನಾನು ಹೊಸ ವಿಡಿಯೋದಲ್ಲಿ. Until take care, bye.